ಅಲಬನೂರು ಮೂಲ ಮಠದಿಂದ ಶ್ರೀಗಳಿಂದ ಜ್ಯೋತಿಯಾತ್ರೆಗೆ ಚಾಲನೆ. ಸಮೀಪದ ಸುಕ್ಷೇತ್ರ ಉಟಕನೂರು ಗ್ರಾಮದ ಶ್ರೀ ಅಡವಿ ಸಿದ್ದೇಶ್ವರ ಶಿಲಾ ಮಂದಿರ ಲೋಕಾರ್ಪಣೆ ಹಾಗೂ ಪರಮಪೂಜ್ಯ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಟ್ಟಾಧಿಕಾರ ಮಹೋತ್ಸವ, ಬಸವ ಪುರಾಣ ಲಕ್ಷ ದೀಪೋತ್ಸವ, ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಮರಿ ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳವರ ಜ್ಯೋತಿಯಾತ್ರೆಗೆ ಸಿಂಧನೂರು ತಾಲೂಕಿನ ಅಲಬನೂರಿನ ಶ್ರೀ ಅಡವಿ ಸಿದ್ದೇಶ್ವರ ಮೂಲ ಮಠದಿಂದ ದಿನಾಂಕ ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಶ್ರೀ ಬಸವಲಿಂಗ ಶಿವಯೋಗಿರವರ ಮೂಲ ಮಠದಲ್ಲಿ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಒಳ್ಳಬಳ್ಳಾರಿ ಪರಮಪೂಜ್ಯ ಶ್ರೀ ಮರಿ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಪೂಜೆ ನೆರವೇರಿಸಿ ಜ್ಯೋತಿ ಯಾತ್ರೆಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶ್ರೀಗಳು, ನೆನೆದವರ ಮನದಲ್ಲಿ ನಿಮ್ಮ ಭಕ್ತಿ ಸೇವೆಯನ್ನು ನೆರವೇರಿಸುವ ಅದ್ಭುತ ಪವಾಡ ಪುರುಷರು, ನಡೆದಾಡುವ ದೇವರು, ಬೇಡಿದವರೇ ಬೇಡಿದ ವರ ಕೊಡುವ ಕಾಮಧೇನು ಶ್ರೀ ಬಸವಲಿಂಗ ಶಿವಯೋಗಿಗಳವರ ಜ್ಯೋತಿಯಾತ್ರೆ ರಥವು ಪ್ರತಿ ಗ್ರಾಮ, ಪಟ್ಟಣ, ಕ್ಯಾಂಪುಗಳಿಗೆ ಆಗಮಿಸಲಿದ್ದು, ಭಕ್ತಾದಿಗಳು ಅಭೂತಪೂರ್ವ ಸ್ವಾಗತ ಕೋರಿ ತನು ಮನ ಧನ ಸೇವೆ ಸಲ್ಲಿಸಿ ತಾತನ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀಗಳು ಆಶೀರ್ವಚನ ನೀಡಿದರು. ನಂತರ ಜ್ಯೋತಿಯಾತ್ರೆಯು ಡೊಳ್ಳು ಬಾಜಿ, ಭಜಂತ್ರಿ, ವಿವಿಧ ಭಜನೆ ಸುಮಂಗಲಿಗಳಿಂದ ಕಳಸ ಕನ್ನಡಿಯೊಂದಿಗೆ ರಾಜ ಬೀದಿಯಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಬಳಗನೂರ್ ಶ್ರೀಗಳು, ಯದ್ದಲದೊಡ್ಡಿ ಶ್ರೀಗಳು, ಹನುಮನಗೌಡ ಬಳಂಗುರ್ಕಿ, ರೈತ ಮುಖಂಡರು ರಾಜಶೇಖರ್ ಪಾಟೀಲ್ ಸಿಂಧನೂರು, ಶಿವನಗೌಡ ಗೋರೆಬಾಳ್, ಡಾಕ್ಟರ್ ಬಿ ಬಸವರಾಜಪ್ಪ ಪೊತ್ತಾಳ್ ಸೇರಿದಂತೆ ಸರ್ವಧರ್ಮ ಸದ್ಭಕ್ತರು, ಅಲಬನೂರು ಗ್ರಾಮದ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ವಿರೂಪಾಕ್ಷ ರಿಟೆ ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.